ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಅದ ಮೊನ್ನೆ ಅರ್ಚಕ ಗೋಪಾಲಣ್ಣನ ಉಜ್ಜೀವನದ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆಲ್ಲ, ಅದರಲ್ಲಿ ಕೆಲವು ಜನ ನಿಂಗೆ ಹೇಳಿದಿರಿ, ಅವರನ್ನೇ ನೇರ ಒಂದು ಸಂದರ್ಶನ ಮಾಡಿ ಹೇಳಿ. ನಾನು ನೇರ ಸಂದರ್ಶನ ಮಾಡಿದ್ದೆ ಆತ ಅವರ. ಇದನ್ನು ನೋಡಿ ಉಂಟಪ್ಪ, ಅವ ಎಂತೆಲ್ಲ ಹೇಳಿದೇಳಿ ಕೇಳುವ. ಅವರ ಫೋನ್ ನಂಬರ್ ಡೀಟೇಲು ಕೊಡ್ತೆ. ಏನಾದ್ರು ನಿಂಗೆ ಒಂದು ಸಂಶಯ ಬಂದರೆ ಅಥವಾ ನಿಂಗೆ ಆಸಕ್ತಿ ಇದ್ದರೆ ಆ ನಂಬರಕ್ಕೆ ನಿಂಗೆ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಂಬಲಕ್ಕೊಳ್ಳಿ, ಸಂಪೂರ್ಣ ವಿವರ ತಿಳ್ಕೊಳ್ಳಿ ಹೇಳಿ.
ನಮಸ್ಕಾರ, ನಾನು ಗೋಪಾಲಕೃಷ್ಣ ಭಟ್ ಹೇಳಿ, ದ್ವಾರಕಾ ಸಂಸ್ಥೆಯ ಕಳೆದ 22 ವರ್ಷದಿಂದ ಮುನ್ನಡೆಸ್ತಾ ಇದ್ದೆ. ಲೇಔಟ್ ಮತ್ತೆ ಸೈಟ್ ಮಾಡಿ ಮಾರುವಂತದ್ದು ಮತ್ತೆ ಮನೆ ಕಟ್ಟಿ ಕೊಡುವಂತದ್ದು ಇದರಲ್ಲಿ ಹೆಂಗ ತುಂಬಾ ಸಮಯದಿಂದ ಮಾಡ್ತಾ ಇದ್ದೆ. ಅಂದ್ರೆ ಕಳೆದ 20-22 ವರ್ಷದಿಂದ ಮಾಡ್ತಾ ಇದ್ದೆ. ಇತ್ತೀಚೆಗೆ ಹೆಂಗ ಒಂದು ಮನಸ್ಸಿಗೆ ಬಂದದ್ದು ಅಂತ ಹೇಳಿದ್ರೆ, ಒಂದು ನಮ್ಮ ಸಮಾಜದಲ್ಲಿ ಒಂದು ಸಮಸ್ಯೆ ನಮಗೆ ಕಾಣ್ತಾ ಇತ್ತು. ಎಂತ ಹೇಳಿದ್ರೆ, ಮಕ್ಕಳೆಲ್ಲ ಒಬ್ಬೊಬ್ಬ ಇಬ್ಬೊಬ್ಬರು ಇಪ್ಪಂತದ್ದು, ಅವೆಲ್ಲ ಈಗ ತೋಟ ಮಾರಿ ಮತ್ತೆ ಅಲ್ಲಿ ಪೇಟೆಗೆ ಹೋಗಿ ಕೂಪಂತ ಸಮಸ್ಯೆ ಇದ್ದು, ಅದರೊಟ್ಟಿಗೆ ನಿವೃತ್ತಿ ಆದ ನಂತರ ಈ ಪ್ರಾಯದವಕ್ಕೆ ಒಂದು ಉಳ್ಕೊಂಬ ಸರಿಯಾದ ವ್ಯವಸ್ಥೆ ಬೇಕು ಹೇಳುವಂತ ಒಂದು ದೃಷ್ಟಿಯಿಂದ ಈ ಸಮಸ್ಯೆಗೆ ಇಲ್ಲಿವರೆಗೆ ಹೋಗ್ತಾರೆ ಎಂತ ಹೋಗ್ತಾರೆ, ಮತ್ತೆ ಪ್ರಾಯಪ್ಪಾಗ ನೋಡಿ ಜನ ಇಲ್ಲ ಅಥವಾ ಒಂದು ಸರಿಯಾದ ಫೆಸಿಲಿಟಿ ಇಲ್ಲ. ಈ ದೃಷ್ಟಿಯಿಂದ ಹೆಂಗೊಂದು ಅದಕ್ಕೊಂದು ಪರಿಹಾರ ಕೊಡುವ, ಅದಕ್ಕೊಂದು ಸಮಾಜದಲ್ಲಿ ಅದಕ್ಕೊಂದು ಶಾಶ್ವತ ಪರಿಹಾರ ಇದು ಹೇಳುವ ದೃಷ್ಟಿಯಿಂದ ನಾವು ಉಜ್ಜೀವನ ಹೇಳುವಂತ ಒಂದು ಬಡಾವಣೆ ನಾವು ಮಾಡ್ಲೆ ಪ್ರಯತ್ನ ಮಾಡ್ತಾ ಇದ್ದು. ಅದರೊಟ್ಟಿಗೆ ಹೆಂಗ ಈ ಇತ್ತೀಚೆಗೆ ನವಚೇತನ ಹೇಳಿ ಒಂದು ಬಡಾವಣೆ ಮಾಡಿದ್ದೆ. ಅದರ ಎಂತ ಇದೇ ರೀತಿಯ ಬಡಾವಣೆ ಜೊತೆ ಅದರಲ್ಲಿ ಸಿಕ್ಕಿದ ಯಶಸ್ಸುದೇ ಅದರಲ್ಲಿ ನಾವು ಎಲ್ಲ ಅನುಭವದೇ ಇಲ್ಲಿ ಸೇರಿಸಿಕೊಂಡು ಹಾಗೆ ಉಜ್ಜೀವನ ಹೇಳುವ ಬಡಾವಣೆ ನಾವು ಉಪ್ಪಿನಂಗಡಿ ಹತ್ತಿರ ಸುಮಾರು 20 ಎಕರೆ ಚಿಲ್ಲರೆ ಜಾಗೆ ನಾವಲ್ಲಿ ಅಭಿವೃದ್ಧಿ ಮಾಡಿ ಅದರಲ್ಲಿ ಫೆಸಿಲಿಟಿಗಳ ಎಲ್ಲ ನಮ್ಮ ನಿವೃತ್ತಿ ಜೀವನಕ್ಕೆ ಎಂತೆಲ್ಲ ಬೇಕು ಅಥವಾ ಒಬ್ಬ ವ್ಯಕ್ತಿಗೆ ಒಂದು ಬಡಾವಣೆಯ ಒಂದು ಗೇಟೆಡ್ ಕಮ್ಯುನಿಟಿ ಹೇಳುವಂತ ಒಂದು ಕಾನ್ಸೆಪ್ಟ್ ಇಲ್ಲಿ ಎಂತೆಲ್ಲ ಒಂದು ಅಭಿವೃದ್ಧಿ ಈಗ ಆಯ್ಕು ಅದೆಲ್ಲವನ್ನು ಈಗ ಸೇರಿಸಿಕೊಂಡು ಒಂದು ಬಡಾವಣೆ ಮಾಡಬೇಕು ಹೇಳುವ ದೃಷ್ಟಿಯಿಂದ ಈ ರೀತಿಯ ಅದು ಸಮಾಜದ ಕಡೆ ವ್ಯಕ್ತಿಯ ಕೈಗೆಟುಕುವ ದರಲ್ಲಿ ಇರಬೇಕು, ಹಾಗೆ ರೇಟುದೇ ಹಾಗೆ ಇರಬೇಕು, ಅದರೊಟ್ಟಿಗೆ ಅದು ಅಲ್ಲಿ ಎಲ್ಲೋ ಫೆಸಿಲಿಟಿ ಸಿಕ್ಕಬೇಕು ಹೇಳುವ ದೃಷ್ಟಿಯಿಂದ ಅದರ ಮಾಡುವ ಪ್ಲಾನ್ ಹಾಕುತ್ತಾ ಇದ್ದೆ. ಬಹುಶಃ ನಮ್ಮ ಸಮಾಜದ ನಿವೃತ್ತರಿಗೆ ಅವರಕ್ಕೆ ಸಮಸ್ಯೆ ಅಂತ ಹೇಳಿದ್ರೆ ಅವಕ್ಕೆ ಮಾತಾಡಲಿ ಜನ ಇರ್ತಿಲ್ಲ. ಬಟ್ ಇದು ಮನೆಯಲ್ಲಿ ಖರ್ಚು ಮಾಡಲಿ ಪೈಸೆ ಇರ್ತು, ಮಾತಾಡಲಿ ಜನ ಇರ್ತಿಲ್ಲ. ಮಕ್ಕಳೆಲ್ಲ ಹೆರ ವಿದೇಶದಲ್ಲಿ ಅಲ್ಲಿ ಬೇರೆ ಬೇರೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮಕ್ಕಳು ಉದ್ಯೋಗ ಮಾಡ್ತಾ ಇರ್ತವು. ಅವಕ್ಕೆ ಇಲ್ಲಿ ಬಂದ್ರೆ ಅವಕ್ಕೆ ಇಲ್ಲಿ ಉದ್ಯೋಗ ಸಿಕ್ಕುತ್ತಿಲ್ಲ. ಇದು ಮುಖ್ಯ ಸಮಸ್ಯೆ ಇಪ್ಪತ್ತದ್ದು. ಅದಕ್ಕೋಸ್ಕರ ಅವರ ಮಕ್ಕಳ ಒಂದು ಕಣ್ಗಾವಲು ಇಲ್ಲಿ ಮಕ್ಕಗುದೇ ಬಪ್ಪಂಗೆ, ಮಕ್ಕಗುದೇ ಬಂದು ಯಾವಾಗ ಬೇಕಾದ್ರು ಅವರ ಮನೆಯಲ್ಲೇ ಇದ್ದು ಹೋಪಂಗೆ ಹೇಳುವ ದೃಷ್ಟಿಯಿಂದ ಅವರದ್ದೇ ಮನೆಯಲ್ಲಿ ಅವು ಬೇಕಾದ ಫೆಸಿಲಿಟಿಗಳ ಬೇಕಾದ ಹಾಗೆ ಇದ್ದು ಬದುಕುವಂಗಿದ್ದ ಒಂದು ಸ್ವತಂತ್ರ ವ್ಯವಸ್ಥೆ ಒಂದು ಕಲ್ಪಿಸುವ ಒಂದು ಬಡಾವಣೆಯಲ್ಲಿ ಆ ರೀತಿ ಒಂದು ಡೆವಲಪ್ಮೆಂಟ್ ಮಾಡುವ ಹೇಳುವ ದೃಷ್ಟಿಯಿಂದ ಈ ಉಜ್ಜೀವನ ಹೇಳುವ ಒಂದು ಕಾನ್ಸೆಪ್ಟ್ ನಾಗ ಮಾಡ್ತಾ ಇದ್ದೆ. ಅದರ ಫೆಸಿಲಿಟಿ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ನಾನು ತಮ್ಮ ಅಮೃತನಿಗೆ ಹೇಳ್ತೇನೆ.
ನಮಸ್ಕಾರ, ನಾನು ಅಮೃತ ಕೃಷ್ಣ.
ಅಣ್ಣನೊಟ್ಟಿಗೆ ಕಳೆದ ಒಂದು 7 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೆ. ಶುರುವಿಗೆ ನಾನು ನಮ್ಮ ಸಂಸ್ಥೆಯ ಬಗ್ಗೆ ಒಂದೆರಡು ವಿಷಯ ಹೇಳಕ್ಕೆ ಬಯಸ್ತೆ. ಅದರಲ್ಲಿ ನಾವು ಕಳೆದ 20-22 ವರ್ಷದಿಂದ ದ್ವಾರಕಾ ಸಂಸ್ಥೆ ಮೂಲಕ ಸೇವೆ ನಿರ್ಮಾಣ ಕ್ಷೇತ್ರದಲ್ಲಿ ಮತ್ತು ಬಡಾವಣೆಯ ಅಂದ್ರೆ ರೆಸಿಡೆನ್ಷಿಯಲ್ ಲೇಔಟ್ಸ್ ನ ನಿರ್ಮಿಸಿ ಕೊಡುವಂತ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದು, ಒಂದು ಸಾಮಾನ್ಯ 10ಕ್ಕೂ ಹೆಚ್ಚು ರೆಸಿಡೆನ್ಷಿಯಲ್ ಲೇಔಟ್ಸ್ ಅಂದ್ರೆ ವಸತಿ ಬಡಾವಣೆಗಳ ಈಗಾಗಲೇ ನಿರ್ಮಿಸಿ ಉಪಯೋಗಕ್ಕೆ ಜನಾಂಗ ಅದರ ಖರೀದಿ ಮಾಡಿ ಹಸ್ತಾಂತರ ಮಾಡಿದ್ದೆ. ಅದರ ಈಗಾಗಲೇ ಅದರಲ್ಲಿ ಕೆಲವು ಹಲವು ಮನೆಗಾಗಿ ಜನಾಂಗ ವಾಸಿಸ್ತಾ ಇದ್ದವು. ಹಾಗೆ ಒಂದು 700-800ಕ್ಕೂ ಹೆಚ್ಚು ಮನೆಗಳ ನಿರ್ಮಿಸಿ ಕೊಟ್ಟಿದೆ. ಅವಕ್ಕೆ ಈಗಲೂ ಕೂಡ ನಾವು ನಮ್ಮ ಸರ್ವಿಸಸ್ ಇಂದ ಮನೆಗಳು ಎಂತ ಹೆಚ್ಚು ಕಮ್ಮಿ ಇದ್ದಾರೆ, ಎಂತ ಸರ್ವಿಸ್ ಸಣ್ಣ ಎಲೆಕ್ಟ್ರಿಕಲ್ ಇಕ್ಕು, ಪ್ಲಂಬಿಂಗ್ ಇಕ್ಕು ಅಂತ ಸರ್ವಿಸಸ್ ಎಂತ ಬೇಕಾದರೂ ನಾವು ಈಗಲೂ ಅದರ ಸರ್ವಿಸ್ ಕೊಡ್ತಾ ಇದ್ದು. ಹಾಗೆ ನಮ್ಮ ಸಂಸ್ಥೆಯಲ್ಲಿ 30ಕ್ಕೂ ಹೆಚ್ಚು ಸೈಟ್ ಇಂಜಿನಿಯರ್ಗೂ ಮತ್ತು ನಮ್ಮ ಆಫೀಸಲ್ಲಿ ಸ್ಟಾಫ್ಗ ಕೆಲಸ ಮಾಡ್ತಾ ಇದ್ದವು, ನಮಗೆ ಬೆನ್ನೆಲುಬಾಗಿ ಕೆಲಸ ಮಾಡ್ತಾ ಇದ್ದವು. ಹಾಗೆ ನಮ್ಮ ನಿರ್ಮಾಣ ಕ್ಷೇತ್ರದಲ್ಲಿ ನಮಗೆ 300ಕ್ಕೂ ಹೆಚ್ಚು ನೌಕರರು ನಮಗೆ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡ್ತಾ ಇದ್ದವು. ಹಾಗೆ ಇನ್ನು ಮುಖ್ಯವಾಗಿ ಬಹುಮುಖ್ಯವಾಗಿ ನಾವಿಂದು ಮಾತಾಡ್ಲಿ ಹೊರಟಂತದ್ದು ಉಜ್ಜೀವನ ಹಿರಿಯ ನಾಗರಿಕರ ಬಡಾವಣೆ ಬಗ್ಗೆ. ಇಂದು ನಾವಲ್ಲಿ ಮಾಡ್ಲೆ ಹೆರಟದ ಉದ್ದೇಶಂಗ ಯಾಕೆ ಅಂತ ಹೇಳಿ ಈಗಾಗಲೇ ಗೋಪಾಲಣ್ಣ ನಿಮಗೆ ತಿಳಿಸಿದ್ದವು. ಇದರೊಟ್ಟಿಗೆ ಅದರಲ್ಲಿ ನಮ್ಮ ಒಂದು ಫೆಸಿಲಿಟೀಸ್ ಕಾನ್ಸೆಪ್ಟ್ ಯಾವ ರೀತಿ ಹೋತು ಹೇಳಿದ್ರೆ, ಒಂದೇ ಸೂರಿನಡಿಲಿ ಸಂಪೂರ್ಣ ಸೌಲಭ್ಯಂಗ ಸಿಕ್ಕುವ ಹಾಗೆ ನಾವು ಆಲೋಚನೆ ಮಾಡಿ ಅದರ ಗೋಪಾಲಣ್ಣನ ಒಂದು ಎಕ್ಸ್ಪೀರಿಯನ್ಸ್ಲಿ ನಮ್ಮ ಒಂದು ಕೆಲಸದ ಇದರಲ್ಲಿ ನಾವು ಅದರ ಡೆವಲಪ್ ಮಾಡ್ತಾ ಇದ್ದು. ಅಲ್ಲಿ ನಿಮಗೆ ಅದರ ಸ್ಪಷ್ಟ ಜಾಗೆಯ ಹೆಸರು ಹೇಳ್ತಾರೆ ಕೆಮ್ಮಾರ. ಉಪ್ಪಿನಂಗಡಿಯಿಂದ ಸಾಮಾನ್ಯ 4 ಕಿಲೋಮೀಟರ್ ದೂರಲ್ಲಿ ಕಡಬ ಸುಬ್ರಹ್ಮಣ್ಯ ರಸ್ತೆಯಲ್ಲಿ ಕೆಮ್ಮಾರ ಇತ್ತು. ಅಲ್ಲಿ ಮೇನ್ ರೋಡಿಗೆ ತಾಗಿಯೊಂಡೇ ನಮ್ಮ ಜಾಗೆ ಈ ಉಜ್ಜೀವನ ಹಿರಿಯ ನಾಗರಿಕರ ಬಡಾವಣೆ ಡೆವಲಪ್ ಆಗ್ತಾ ಇದ್ದು. ಸಾಮಾನ್ಯ ಪುತ್ತೂರಿಂದ 17 ಕಿಲೋಮೀಟರ್ ದೂರಲ್ಲಿತ್ತು. ಮತ್ತು ಮಂಗಳೂರು BC road ಮತ್ತೆ ಉಪ್ಪಿನಂಗಡಿ ಒಂದು ನಮ್ಮ ನೆಲ್ಯಾಡಿ ಬೆಂಗಳೂರಿಗೆ ಹೋಗ ರಸ್ತೆ ಯಾವುದಿದ್ದು ಅಲ್ಲಿಂದ ಸಾಮಾನ್ಯ 3.5-4 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಉಪ್ಪಿನಂಗಡಿಯಿಂದ ರಜ್ಜ ನೆಲ್ಯಾಡಿ ಮಾರ್ಗದಲ್ಲಿ ರಜ್ಜ ಮುಂದೆ ಹೋಗುವಾಗ ರೈಟ್ ಸೈಡಿಗೆ ತಿರುಗುವಾಗ ಕಡಬ ರಸ್ತೆ ಸಿಕ್ಕುತ್ತು. ಅಲ್ಲಿಂದ 4 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಈ ಜಾಗೆ ಸಿಕ್ಕುತ್ತು. ನಮ್ಮ ಎಲ್ಲ ವಸತಿ ಬಡಾವಣೆಗಳಲ್ಲಿ ಸಾಮಾನ್ಯವಾಗಿ ಕೊಡುವಂತಹ ಸೌಲಭ್ಯ ಹೆಂಗಿರ್ತದೆ, 9 ಮೀಟರ್ ಅಥವಾ 12 ಮೀಟರ್ನ ಅಗಲದ ರಸ್ತೆ, ಅದಕ್ಕೆ ಡ್ರೈನೇಜ್, ಮಳೆ ನೀರು ಹೊಪ್ಪಲೆ ಡ್ರೈನೇಜ್ ಇತ್ತು. ಅದೇ ರೀತಿಲಿ ಪಾರ್ಕ್ ಗಾರ್ಡನ್ ನ ಡೆವಲಪ್ ಮಾಡಿರ್ತು. ಮತ್ತು ಎಲೆಕ್ಟ್ರಿಕಲ್ ಸೌಲಭ್ಯ ಪ್ರತಿ ಮನೆಗೆ ಸಿಕ್ಕುವಂಗೆ ಎಲೆಕ್ಟ್ರಿಕಲ್ ಲೈನ್ಸ್ ಅದರ ಹಾಕಿರ್ತೇವೆ. ಮತ್ತು ನೀರಿನ ಕನೆಕ್ಷನ್ ಈ 24/7 ಮನೆಗೆ ನೀರು ಸಿಕ್ಕುವ ಹಾಗೆ ಪ್ರತಿ ಮನೆ ಸೈಟಿಂಗುದೇ ಒಂದೊಂದು ನೀರಿನ ಪೈಪ್ ಲೈನ್ ಬಂದಿರ್ತು. ಮತ್ತೆ ಅಪ್ರೂವಲ್ ಕೂಡ ಹಾಗೆ ಕನ್ವರ್ಷನ್ ಮಾಡುವುದಕ್ಕೂ, ಖಾತೆ ಮಾಡುವುದಕ್ಕೂ, ಹಾಗೆ ವ್ಯಾಲ್ಯೂಯೇಷನ್ ಮಾಡುವುದಕ್ಕೂ, ಅದರ ಅಪ್ರೂವ್ ಮಾಡೋದಕ್ಕೂ ಎಲ್ಲವುದೇ ನಾವು ಮಾಡಿರ್ತು. ಒಬ್ಬ ಜಾಗೆ ತೆಕ್ಕೊಂಡವ ಗವರ್ಮೆಂಟ್ ಆಫೀಸಿನ ಬೇರೆ ಯಾವುದಕ್ಕೂ ಟ್ಯಾಕ್ಸ್ ಕಟ್ಟುದು ಬಿಟ್ರೆ ಬೇರೆ ಯಾವುದಕ್ಕೂದೇ ಸಂಪರ್ಕ ಮಾಡುವ ಅಗತ್ಯ ಇರ್ತಿಲ್ಲ. ಟ್ಯಾಕ್ಸ್ ಕಟ್ಟಲುದೇ ಹಿಂಗ ವರ್ಷ ವರ್ಷ ನೆನಪು ಮಾಡ್ತಾ ಇರ್ತೆ, ಅದರನ್ನದೇ ನಮ್ಮ ಹತ್ರ ಕಟ್ಟಿ ಕೊಡುವ ವ್ಯವಸ್ಥೆ ಇದ್ದು. ಹಿಂಗೆ ಎಲ್ಲ ಲೇಔಟ್ ಅಲ್ಲಿ ಮನೆ ಕಟ್ಟಲೆ ಬೇಕಾದಂತ ಎಲ್ಲ ಸೌಲಭ್ಯ ನಾವು ಮಾಡಿರ್ತು. ಮತ್ತೆ ಮನೆಯದೇ ಹಾಗೆ ಆ ಬಂದವಕ್ಕೆ ಹೆಂಗೆ ಹೆಂಗಿಪ್ಪ ಮನೆ ಬೇಕೋ, ಮನೆ ಸೈಟ್ ತಕೊಂಡವಕ್ಕೆ ಯಾವ ರೀತಿಯ ಮನೆ ಬೇಕೋ ಆ ರೀತಿಯ ಮನೆಯಿಂದ ಕನ್ಸ್ಟ್ರಕ್ಷನ್ ಮಾಡಿಕೊಡುವ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ನಮ್ಮ ಬಡಾವಣೆಯಲ್ಲಿ ವಿಶೇಷವಾಗಿ ನಾವು ಕೊಡುವಂತಹ ಕೆಲವು ಸೌಲಭ್ಯಗಳ ಬಗ್ಗೆ ನಾನು ತಿಳಿಸಿಕೊಡುವಳಿದ್ದೆ. ಅದರಲ್ಲಿ ಶುರುವಿಗೆ ನಾವು ಧ್ಯಾನ ಮಂದಿರ ಹೇಳಿ ಒಂದು ಕಾನ್ಸೆಪ್ಟ್ ಅಲ್ಲಿ ಒಂದು ಬಿಲ್ಡಿಂಗ್ ಮಾಡ್ತಾ ಇದ್ದು. ಇದರಲ್ಲಿ ಆ ಲೇಔಟ್ಲಿ ಯಾರೆಲ್ಲ ಮನೆ ಮಾಡಿ ಕೂರ್ತೋ ಇದ್ದವೋ ಅವು ಒಂದು ಅದಕ್ಕೆ ಟೈಮು ಇಂಥದ್ದು ಫಿಕ್ಸ್ ಮಾಡಿ ಇಂಥ ಹೊತ್ತಿಗೆ ಭಜನಾ ಕಾರ್ಯಕ್ರಮಂಗ ಅಥವಾ ಯಾವುದೇ ರೀತಿಯ ಒಂದು ಪೀಸ್ ಆಫ್ ಮೈಂಡ್ ಕೊಡುವ ಕಾರ್ಯಕ್ರಮಂಗ ಅಲ್ಲಿ ಮಾಡುವ ಉದ್ದೇಶದಿಂದ ಧ್ಯಾನ ಮಂದಿರ ಅಲ್ಲಿ ಮಾಡ್ತಾ ಇದ್ದು. ಮತ್ತೆ ನ್ಯಾಚುರೋಪತಿ, ಫಿಸಿಯೋಥೆರಪಿ ಮತ್ತು ಯೋಗ ಇದಕ್ಕೆ ಒಂದು ಜಾಗೆ ನಾವಲ್ಲಿ ರೆಡಿ ಮಾಡ್ತಾ ಇದ್ದು. ನ್ಯಾಚುರೋಪತಿ ಹೇಳಿದ್ರೆ ಟ್ರೀಟ್ಮೆಂಟ್ ಕೆಲವುದಕ್ಕೆಲ್ಲ ನ್ಯಾಚುರೋಪತಿ ಟ್ರೀಟ್ಮೆಂಟ್ ಆಗುತ್ತೆ, ನಾವೆಲ್ಲ ಗೊಂತಿಪ ವಿಚಾರ. ಹಾಗೆ ರೀತಿ ಕೆಲವು ಜನಾಂಗಕ್ಕೆ ರೆಸಿಡೆನ್ಷಿಯಲ್ ಬಂದವಕ್ಕೆ ಫಿಸಿಯೋಥೆರಪಿ ಒಂದು ಟರ್ಮ್ ಅಲ್ಲಿ ತಿಂಗಳಿಗೆ ಒಂದರೆ, 2 ತಿಂಗಳಿಗೆ ಒಂದರೆ, ಅಥವಾ ಕೆಲವು ಏನೋ ಸಮಸ್ಯೆ ಆಗಿ ನಂತರ ಫಿಸಿಯೋಥೆರಪಿಯ ಟ್ರೀಟ್ಮೆಂಟ್ಗಳ ಅಗತ್ಯ ಇತ್ತು. ಸೊ ಅದಕ್ಕೋಸ್ಕರ ನಾವು ಫಿಸಿಯೋಥೆರಪಿ ಮಾಡುವ ಹಂಗು ಕೂಡ ಒಂದು ವ್ಯವಸ್ಥೆ ಅಲ್ಲಿ ರೆಡಿ ಮಾಡ್ತು. ಹಾಗೆ ಯೋಗ ನಮಗೆ ನಮ್ಮ ಉಸಿರಿನ ಹೆಂಗೆ ನಮಗೆ ಅಗತ್ಯವೋ ಅದೇ ರೀತಿ ನಮಗೆ ಜೀವನಲ್ಲಿ ಯೋಗವ ಅಳವಡಿಸಿಕೊಂಡ್ರೆ ಅಷ್ಟೇ ನಮಗೆ ಅದು ಜೀವನಲ್ಲಿ ಉತ್ತಮ ಜೀವನ ಮಾಡ್ಲೆ ಹೆಲ್ಪ್ ಮಾಡ್ತು ನಾವೆಲ್ಲರಿಗೂ ಗೊತ್ತಿದ್ದು. ಹಿಂಗೆ ಯೋಗ ಮಾಡ್ಲು ಕೂಡ ಬೇಕಾದಂತ ವ್ಯವಸ್ಥೆಗಳ ನಾವು ಮಾಡುವ ಆಲೋಚನೆಯಲ್ಲಿ ಯೋಗಕ್ಕೂ ಕೂಡ ಒಂದು ವ್ಯವಸ್ಥೆ ಜಾಗೆ ರೆಡಿ ಮಾಡ್ತಾ ಇದ್ದು. ಮತ್ತೆ ಪಾರ್ಕ್, ಗಾರ್ಡನ್, ವಾಕಿಂಗ್ ಟ್ರ್ಯಾಕ್ ಇಂಥದ್ದಕ್ಕೆ ವ್ಯವಸ್ಥೆ. ನಾವು ಪಾರ್ಕ್ ಹೆಂಗು ಲೇಔಟ್ಲಿ ಡೆವಲಪ್ ಮಾಡ್ತಾ ಇದ್ದು. ಪಾರ್ಕ್ ಹೇಳಿದ್ರೆ ನಾವು ಮಾಡುವಂತದ್ದು ಥೀಮ್ ಪಾರ್ಕ್. ಥೀಮ್ ಪಾರ್ಕ್ ಹೇಳಿದ್ರೆ ಯಾವುದೋ ನಾಲ್ಕು ಕ್ರೋಟನ್ ಗಿಡಗಳ ಹಾಕಿ ನಾವು ಪಾರ್ಕ್ ಡೆವಲಪ್ ಮಾಡುವಂತದ್ದಲ್ಲ. ಥೀಮ್ ಪಾರ್ಕ್ ಹೇಳಿದ್ರೆ ಅದರಲ್ಲಿ ನಮಗೆ ನಿತ್ಯ ಜೀವನಕ್ಕೆ ಉಪಯೋಗಿಸುವಂತಹ ನಮ್ಮ ದೇವರಿಗೆ ಪೂಜೆಗೆ ಉಪಯೋಗ ಹೂವು ಇಕ್ಕು, ಹಾಗೆ ಕೆಲವು ನಾವು ಮದ್ದಿಂಗೆ ಉಪಯೋಗಪ್ಪಂತಹ ಗಿಡಂಗ ಇಕ್ಕು, ಮತ್ತು ನಮಗೆ ನೆರಳು ಮತ್ತು ನಾವು ಉಸಿರಾಡುವ ಗಾಳಿಯ ರಿಫ್ರೆಶ್ ಮಾಡುವಂತಹ ಗಿಡಂಗ ಇಕ್ಕು. ಸೊ ಇಂಥದ್ದರೆಲ್ಲ ಉಪಯೋಗಿಸಿಕೊಂಡು ನಾವು ಥೀಮ್ ಪಾರ್ಕ್ ಗಾರ್ಡನ್ ನ ಡೆವಲಪ್ ಮಾಡ್ತು. ಅದರಲ್ಲಿ ವಾಕಿಂಗ್ ಮಾಡುವಂತಹ ವ್ಯವಸ್ಥೆ ಕೂಡ ನಾವು ರೆಡಿ ಮಾಡ್ತು. ಉದ್ಯಪ್ಪಾಗ ಅಥವಾ ಹೊತ್ತೊಪ್ಪಾಗ ನಾವು ವಾಕಿಂಗ್ ಹೋಗಂತ ಅಭ್ಯಾಸ ಇಪ್ಪೋಕೆ ಎಲ್ಲರಿಂಗುದೇ ಇದರ ಪ್ರಯೋಜನ ಪಡ್ಕೊಂಬಲೇಬೇಕಾಗಿ ನಾವು theme park, garden, walking track ನ ವ್ಯವಸ್ಥೆ ಕೂಡ ಮಾಡ್ತಾ ಇತ್ತು.
ಅದರೊಟ್ಟಿಗೆ ನಿಂಗೋಗಿ ಇನ್ನೊಂದು ಬಹುಮುಖ್ಯವಾಗಿ ತಿಳಿಸಕ್ಕಾದ್ದು ಎಂತ ಹೇಳಿ ಹೇಳ್ರೆ, ನಿಂಗೋಗಿ ಇದೇ ವಿಡಿಯೋಲ್ಲಿ ಅದರ ಫೋಟೋಸ್, ವಿಡಿಯೋಸ್ ನೋಡುವಾಗ ಗೊಂತಕ್ಕು, ಜಾಗೆ ನಮ್ಮದು ಲೇಔಟ್ ಹೇಳಿದ್ರೆ ಲೆವೆಲ್ ಇಪ್ಪಂತದ್ದು. ಇಲ್ಲಿ ನಿಂಗೋ ದಕ್ಷಿಣ ಕನ್ನಡ ಹೇಳಿದ ಕೂಡಲೇ ಗುಡ್ಡೆ, ಎತ್ತರ ತಗ್ಗು ಪ್ರದೇಶ ಹೇಳಿ ಭಾವನೆ ಇರ್ತು. ಆದ್ರೆ ನಮ್ಮ ಈ ಲೇಔಟ್ಲಿ, ಈ ಉಜ್ಜೀವನ ಹಿರಿಯ ನಾಗರಿಕರ ಬಡಾವಣೆಲಿ ಹೆಂಗಿದ್ದು ಹೇಳ್ರೆ ಲೆವೆಲ್ ಇತ್ತು. ನಿಂಗೆ ಒಂದು ಕಡೆ ಇನ್ನೊಂದು ಕಡೆಗೆ ಹೋಪಲೆ ಹತ್ತಿ ಇಳಿಯುವ ಅಗತ್ಯ ಇರ್ತಿಲ್ಲ, ಲೆವೆಲ್ ಇತ್ತು. ಹಾಗೆ ಮುಂದಂಗೆ ನಮ್ಮ ಈ ಒಂದು ಉಜ್ಜೀವನ ಹಿರಿಯ ಬಡಾವಣೆ ನಾಗರಿಕರ ಬಡಾವಣೆಲಿ ಸೂಪರ್ ಮಾರ್ಕೆಟ್ ಹೇಳಿದ್ರೆ ನಮಗೆ ಒಂದು ಮನೇಲಿ ಅಗತ್ಯ ಇಪ್ಪಂತ ಎಲ್ಲ ಜೀನ್ಸ್ ಸಾಮಾನು ಅಥವಾ ಬೇರೆ ದಿನನಿತ್ಯ ಉಪಯೋಗಕ್ಕೆ ಅಗತ್ಯ ಇಪ್ಪ ಒಂದು ಸಾಮಗ್ರಿಗೆ ಎಂತ ಇರ್ತೋ, ಅದಕ್ಕೆ ನಾವು ನಮ್ಮ ಕಂಪೌಂಡ್ ಬಿಟ್ಟು, ನಮ್ಮ ಲೇಔಟ್ನ ಕಂಪೌಂಡ್ ಬಿಟ್ಟು ಹೆರ ಹೋಯಕಾದ ಅಗತ್ಯ ಇಲ್ಲ ಹೇಳಿ ಹೇಳುವಷ್ಟು ನಾವು ಎಲ್ಲವುದೇ ಅದರೊಳ ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದು. ಸೂಪರ್ ಮಾರ್ಕೆಟ್ಲಿ ಈ ಎಲ್ಲ ಒಂದು ಗ್ರಾಸರಿ ಐಟಮ್ಗಾದಿಕ್ಕು, ಹಾಲು, ಮೊಸರು, ಇನ್ನೊಂದು ಎಂತ ಇತ್ತು ನಮಗೆ ಅಗತ್ಯ ಇರ್ತು, ಅದೆಲ್ಲ ಕೂಡ ಸಿಕ್ಕುವಂತ ವ್ಯವಸ್ಥೆ ಇತ್ತು. ಹಾಗೆ ಲೈಬ್ರರಿ, ಇಂಡೋರ್ ಆಟಗಳು, ಲೈಬ್ರರಿ ಹೇಳಿ ನಮಗೆ ಒಂದಿಷ್ಟು ಓದುವ ಹವ್ಯಾಸ ಇಪ್ಪವಕ್ಕೆ ಮತ್ತು ಓದುವ ಹವ್ಯಾಸವ ಬೆಳೆಸಿಕೊಂಬಂತವಕ್ಕೆ ಈ ನಮ್ಮ ಲೇಔಟ್ನ ಒಳವೆ ಒಳ್ಳೊಳ್ಳೆ ಪುಸ್ತಕಂಗ ಸಿಕ್ಕುವಂತಹ ವ್ಯವಸ್ಥೆಯ ಸೌಲಭ್ಯಗಳ ನಾವು ಮಾಡ್ತಾ ಇದ್ದು. ಹಾಗೆ ಇಂಡೋರ್ ಗೇಮ್ಸ್, ಹೆರ ಹೋಗಿ ಆಟ ಆಡ್ಲೆ ಬಿಸಿಲು ಅಂತ ಸಂದರ್ಭ ಎಂತ ಇರ್ತೋ, ನಮಗೆ ಹೇಗೆ ದೈಹಿಕ ಆರೋಗ್ಯ ಮುಖ್ಯವೋ ಮಾನಸಿಕ ಆರೋಗ್ಯ ಮತ್ತು ಈ ನಮ್ಮ ಟೋಟಲ್ ಬ್ಯಾಲೆನ್ಸ್ ಮಾಡ್ಲೆ ಎಂತ ಅಗತ್ಯ ಇರ್ತೋ, ಅದಕ್ಕೆ ಇಂಡೋರ್ ಗೇಮ್ಸ್, ಚೆಸ್ಸಿನಂತದ್ದು, ಕ್ಯಾರಮ್ ಆದಿಕ್ಕು ಅಥವಾ ಬೇರೆ ಇಂಡೋರ್ ಗೇಮ್ಸ್ ಎಂತ ಇತ್ತೋ ಅಂತದ್ದರ ನಾವು ಇಲ್ಲಿ ವ್ಯವಸ್ಥೆ ಕೊಡ್ತಾ ಇದ್ದು. ದೈಹಿಕ ಆರೋಗ್ಯ ಜೊತೆಗೆ ಮಾನಸಿಕ ಆರೋಗ್ಯ ಕಾಪಾಡಿಕೊಂಬಲೇಬೇಕಾಗಿ ತಲೆಗೂ ಕೆಲಸ ಇರಕೂಡಿ ಹೇಳುವ ಉದ್ದೇಶ ಅಂತ ಅದನ್ನು ನಾವು ಮಾಡಿಕೊಡ್ತಾ ಇದ್ದು. ಒಟ್ಟಿಗೆ ಕ್ಲಿನಿಕ್, ಕೇರ್ ಟೇಕರ್ಸ್ ಮತ್ತು ಆಂಬ್ಯುಲೆನ್ಸ್, ಇದು ಬಹುಮುಖ್ಯವಾದಂತದ್ದು. ನಮ್ಮ ಈ ಒಟ್ಟು ವ್ಯವಸ್ಥೆಯಲ್ಲಿ ಒಂದು ಆರೋಗ್ಯದ ಸಂಬಂಧ ಈಗ ಹಿರಿಯ ನಾಗರಿಕರ ಬಡಾವಣೆ ಹೇಳಿ ಹೇಳಿದ ಕೂಡಲೇ ಅಥವಾ ಅರಿಂಗಾದರದೇ ಒಂದು ನಮ್ಮ ಮನೆ ಹತ್ತರೆ ಡಾಕ್ಟರು ಅಥವಾ ಯಾರು ಅದಕ್ಕೆ ಸಂಬಂಧಪಟ್ಟ ಮದ್ದು ಕೊಡುವ ವ್ಯವಸ್ಥೆ ಇದ್ದೋಳೆ ಆದರೆ ಅದು ನಮಗೆ ಒಂದು ಪುಷ್ಟಿ ಕೊಡ್ತು. ಇಂತಹ ಒಂದು ವ್ಯವಸ್ಥೆ ನಾವು ಅಲ್ಲಿ ಮಾಡಿಕೊಡ್ತಾ ಇದ್ದು. ಕ್ಲಿನಿಕ್ ಒಂದು ಡಾಕ್ಟರ್ ಅಲ್ಲೇ ಇರ್ತವು, ಉದ್ಯಪ್ಪ ಒಂದು ಹೊತ್ತಪ್ಪ ಹೋಪಂಗೆ ಅಥವಾ ಅಲ್ಲೇ ನಮಗೆ 24 ಬಾರ್ ಸಿಕ್ಕುವಂಗೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದು. ಕೇರ್ ಟೇಕರ್ಸ್ ಆರಿಂಗೋ ಒಂದು ಆಚೆ ಈಚೆ ಹೋಪಲೆ ಅಸಿಸ್ಟೆನ್ಸ್ ಬೇಕಾಗುತ್ತೋಳೆ ಅಂದ್ರೆ ಅವಕ್ಕೆ ನಾವು ಆಚೆ ಈಚೆ ಹೋಪಲೆ ಕೇರ್ ಟೇಕರ್ಸ್ನ ಕೊಡ್ತಾ ಇದ್ದು. ಹಾಗೆ ಆಂಬ್ಯುಲೆನ್ಸ್ ಕೂಡ ನಮ್ಮ ಒಳದಿಕ್ಕೆ ಇಪ್ಪಂತ ವ್ಯವಸ್ಥೆಯ ಕ್ಲಿನಿಕ್ ಕೇರ್ ಟೇಕರ್ಸ್ನ ಉಪಯೋಗಿಸಲೆ ಮೆಡಿಕಲಿಂಗ್ ಹೋಪಲೆ ಎಲ್ಲ ನಮಗೆ ಅಲ್ಲೇ ವ್ಯವಸ್ಥೆ ಇತ್ತು ನಮ್ಮ ಕಂಪೌಂಡ್ನ ಒಳವೆ. ಕೆಲವು ಸಂದರ್ಭದಲ್ಲಿ ನಮ್ಮ ಕಂಪೌಂಡ್ ಬಿಟ್ಟು ಹೆರ ಹೋಯ್ಕಾದಂತಹ ಅನಿವಾರ್ಯತೆ ಬಪ್ಪಲಾಗ ಒಂದು ವೇಳೆ ಬತ್ತಾ ಇದ್ದೂಳಿ ಆದರೆ ನಮ್ಮ ಹತ್ರ ಅದಕ್ಕೆ ಆಂಬುಲೆನ್ಸ್ ವ್ಯವಸ್ಥೆ ಇರ್ತು. ಸೊ ಸೌಲಭ್ಯ ನಾವು ಉಪಯೋಗಿಸಲಕ್ಕು. ಹಾಗೆ ಇಡೀ ಲೇಔಟ್ನ ಭದ್ರತೆಯ ದೃಷ್ಟಿಯಿಂದ ನಾವು CC ಕ್ಯಾಮರಾಗಳ ಅಳವಡಿಸಿ ಅದು ನಮಗೆ ಮುಂದಕ್ಕೆ ಯಾವುದೇ ರೀತಿಯಲ್ಲಿ ಉಪಯೋಗ ಆವುತ್ತ ಅಂದ್ರೆ ಅದನ್ನು ನಾವು ಉಪಯೋಗಿಸುವಂತಹ ಸೌಲಭ್ಯ ಇತ್ತು. ಹಾಗೆ ರೆಸ್ಟೋರೆಂಟ್ ಸೌಲಭ್ಯ, ಇದೆಲ್ಲದರ ಜೊತೆಗೆ ನಮಗೆ ದಿನನಿತ್ಯದ ಊಟ ವ್ಯವಸ್ಥೆ ಬೇಕಾಗುತ್ತುಳಿದ್ದರೆ ಅಂಥವು ನಮ್ಮ ರೆಸ್ಟೋರೆಂಟ್ ಇಂದ ಅಥವಾ ಮೆಸ್ಸಿಂದ ಆ ಊಟವ ಪಡ್ಕೊಂಬಲಕ್ಕು, ಮನೆಗೆ ತರಿಸುದು ಅಥವಾ ಅಲ್ಲಿ ಹೋಗಿ ಉಮ್ಮಂಥದ್ದು, ತಿಮ್ಮಂಥದ್ದು, ಈ ಉಪಯೋಗ ಮಾಡುವಂತ ವ್ಯವಸ್ಥೆ ಇತ್ತು. ಹಾಗೆ ರೆಸ್ಟೋರೆಂಟ್ ಹೇಳಿದ್ರೆ ಆರೋ ಪಕ್ಕ ನಮ್ಮ ರೋಡ್ಲಿ ಹೋಪಂತವು ಸುಬ್ರಹ್ಮಣ್ಯ ರಸ್ತೆಯಲ್ಲಿಯೋ ಅಥವಾ ಧರ್ಮ ಸುಬ್ರಹ್ಮಣ್ಯ ಟ್ರಾವೆಲರ್ಸ್ ಇದ್ದವಳೆ ಅವಕ್ಕುದೇ ಉಪಯೋಗಿಸುವ ಹಂಗೆ ಹೆರಂದ ಬಂದು ಹೋಪಂತ ವ್ಯವಸ್ಥೆ ನಮ್ಮ ರೆಸ್ಟೋರೆಂಟ್ ಸೌಲಭ್ಯದಲ್ಲಿ ಇತ್ತು. ಅಲ್ಲಿ ಬಂದು ಉಂಡಿಕ್ಕಿ ಉದ್ಯಪ ತಿಂಡಿಗ ಮಧ್ಯಾಹ್ನಕ್ಕೆ ಹೊತ್ತೊಪ್ಪಗ ಇವಳಿಗೆ ಆ ಹೊತ್ತಿಂಗ ಅವಕ್ಕೆ ಬಪ್ಪ ಒಂದು ಆಸ್ ಗುಡ್ ಆಸ್ ಒಂದು ನಾವು ಹೋಟೆಲಿಗೆ ಹೋಗಿ ಹೆಂಗೆ ಉಂಡಿಕ್ಕಿ ಒಂದು ಕಡೆಗೆ ಹೋತು ಅದೇ ರೀತಿ ಆ ರೆಸ್ಟೋರೆಂಟ್ ನ ಸೌಲಭ್ಯ ಕೂಡ ನಾವು ಮಾಡ್ತಾ ಇತ್ತು. ನಮ್ಮ ಉಜ್ಜೀವನ ಬಡಾವಣೆಲಿಪ್ಪ ಓಕೆ ಮಾತ್ರ ಅಲ್ಲ, ಬಂದು ಹೋಪ ಹೋಗುದೇ ಅದರ ಸೌಲಭ್ಯಂಗ ಪಡ್ಕೊಂಬಲಕ್ಕು, ದಾರ್ಲಿ ಹೋಪ ಹೋಗುದೇ ಅದರ ಸೌಲಭ್ಯಂಗ ಪಡ್ಕೊಂಬಲಕ್ಕು. ಹಾಗೆ ಹೊರಾಂಗಣ ಆಟಗಳು ನಮ್ಮ ದೈಹಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಹೆರ ಎಕ್ಸರ್ಸೈಸ್ ಮಾಡುವಂಥದ್ದು ಅಥವಾ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಹೆರ ಒಂದು ಗ್ರೌಂಡ್ ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದು. ಮತ್ತು ಅತಿಥಿ ಕೊಠಡಿಗಳು ಹೇಳಿದ್ರೆ ಗೆಸ್ಟ್ ಹೌಸ್, ಗೆಸ್ಟ್ ರೂಮ್ಗಳು. ನಮ್ಮ ಮನೆಯಲ್ಲಿ ಈಗ ಎನ್ನದೊಂದು ಮನೆ ಇದ್ದೋಳೆ ಆದ್ರೆ, ಎನ್ನ ಮನೆ ಒಂದು ಬೆಡ್ರೂಮ್ ಮನೆಯಲ್ಲಿ ಆದ್ರೆ ಇನ್ ಕೇಸ್ ಏನಾಗ ಯಾರೋ ಗೆಸ್ಟ್ಗೆ ಬರ್ತಾ ಇದ್ದು ಮನೇಲಿ ನಿಂಬಲ್ಲಿ ಜಾಗ ಇಲ್ಲ ಹೇಳಿ ನಾವು ಖಂಡಿತವಾಗಿಯೂ ಅತಿಥಿ ಕೊಠಡಿಗಳ ಒಂದು ದಿನಕ್ಕೋ ಎರಡು ದಿನಕ್ಕೋ ಅದರ ಬುಕ್ ಮಾಡಿ ಮಡಗಲಕ್ಕೂ ಅದರ ಅಂತಹ ಸೌಲಭ್ಯ ಇತ್ತು. ಈ ಅತಿಥಿ ಕೊಠಡಿಗಳಲ್ಲಿ ನಮ್ಮ ಬಪ್ಪ ಫ್ಯಾಮಿಲಿಯವಕ್ಕೂ ಫ್ರೆಂಡ್ ಸರ್ಕಲ್ ನವಿಕ್ಕು ಯಾರು ಬಂದು ನಿಲ್ತಾ ಉಳಿತಾರೆ, ಒಂದೆರಡು ದಿನಕ್ಕೆ ನಾವು ಮೊದಲೇ ಬುಕ್ ಮಾಡಿ ಮಡಗುವಂತಹ ಸೌಲಭ್ಯ ನಮ್ಮಲ್ಲಿದ್ದು. ಹಾಗೆ ಮೆಡಿಕಲ್ ಮತ್ತೆ ಗೋಶಾಲೆ ಕೂಡ ನಾವಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದು. ದನಗಳ ಹುಟ್ಟಿಂಗೆ ನಮಗೆ ಸಮಯ ಕಳೆಯಲು ಆರಿಂಗೆ ಇಷ್ಟ ಇದ್ದು ಅವು ಗೋಶಾಲೆಯಲ್ಲಿ ಸಮಯ ಕಳೆದು ಅವರ ರಿಟೈರ್ಮೆಂಟ್ ಲೈಫ್ ನ ಎಂಜಾಯ್ ಮಾಡ್ಲಾಯ್ತು. ಮತ್ತೆ ತ್ಯಾಜ್ಯ ನಿರ್ವಹಣೆಗೆ ಸೂಕ್ತ ವ್ಯವಸ್ಥೆ ನಾವು ಮಾಡ್ತು. ಹಾಗೆ ಒಂದು ಲೇಔಟ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಪಲೆ ವಾಹನದ ವ್ಯವಸ್ಥೆ ಇತ್ತು. ಕ್ಯಾಂಪಸ್ ವಾಹನಗಳು ನಮಗೆ ಹೆರಕೊಂಡು ಹೋಗುವಂತದ್ದಲ್ಲ, ಲೇಔಟ್ನ ಒಳದಿಕ್ಕೆ ನಮಗೆ 9 ಮೀಟರ್ ಅಥವಾ 12 ಮೀಟರ್ ಅಗಲದ ರಸ್ತೆ ಇತ್ತು. ಇದರ ಒಳದಕ್ಕೆ ಆಚೆ ಈಚೆ ಹೋಪಂತ ವ್ಯವಸ್ಥೆಗೆ ಕ್ಯಾಂಪಸ್ ವೆಹಿಕಲ್ ಕೂಡ ಇತ್ತು. ಹಾಗೆ ಮುಂದೆ ನಮ್ಮ ಲೇಔಟ್ ಇಲ್ಲಿ 5 ವರ್ಷಗಳ ಕಾಲ ಉಚಿತ ನಿರ್ವಹಣೆ. ಲೇಔಟಿನ ಯಾವುದೇ ರೀತಿಯ ಮೇಂಟೆನೆನ್ಸ್ ಇದ್ರೂ ಕೂಡ ಕಂಪನಿ ನಮ್ಮ ಕಡೆಯಿಂದ ಆ ಮೇಂಟೆನೆನ್ಸ್ ಆಗ್ತಾ ಇತ್ತು. ಅದಕ್ಕೆ ಯಾವುದೇ ರೀತಿಯ ಚಾರ್ಜಸ್ ಯಾವರಿಂಗೂ ಇರ್ತಿಲ್ಲ. ಅದರ ನಾವೇ 5 ವರ್ಷಗಳ ಕಾಲ ಉಚಿತವಾಗಿ ಮೇಂಟೈನ್ ಮಾಡ್ತಾ ಇತ್ತು. ಹಾಗೆ ಮನೆ ಕಟ್ಟಿಕ್ಕಿ ನಾವು ಇಲ್ಲಿ ಮನೆ ಸಹಿತವಾಗಿ ವಿಕ್ರಯ ಮಾಡುವಂಥದ್ದು, ಕೊಡುವಂಥದ್ದು. ಈ ಮನೆಗೆ 1 ವರ್ಷಗಳ ಕಾಲ ಉಚಿತ ನಿರ್ವಹಣೆ ಇತ್ತು. ಎಂಥದೇ ಹೆಚ್ಚು ಕಮ್ಮಿ ಇದ್ದರೆ ನಾವು 1 ವರ್ಷಗಳ ಕಾಲ ನಮ್ಮ ಕಂಪನಿ ಸೈಡ್ ಇಂದ ನಾವು ಅದರ ಮೇಂಟೆನೆನ್ಸ್ ಮಾಡ್ತಾ ಇತ್ತು. ಅದರ ನಂತರ ಲೇಔಟಿಂಗ್ ಆಗಲಿ ಮನೆಗಾಗಲಿ ಲೈಫ್ ಟೈಮ್ ಪಾವತಿಯ ನಿರ್ವಹಣೆ ಇರುವಂತದ್ದು. ಯಾವ ಒಂದು ಸಮಸ್ಯೆ ಬಂದರೆ ನಮಗೆ ತಿಳಿಸಿದಲ್ಲಿ ಇಮಿಡಿಯೇಟ್ ನಾವು ಅದಕ್ಕೆ ರೆಸ್ಪಾಂಡ್ ಮಾಡ್ತು. ಆ ರೆಸ್ಪಾಂಡ್ ಮಾಡಿ ಇಮಿಡಿಯೇಟ್ ಸಾಲ್ವ್ ಮಾಡಿ ಕೊಡ್ತು. ಈ 1 ವರ್ಷ ಮನೆಗೆ, 5 ವರ್ಷ ಲೇಔಟಿಂಗ್, ಅದರ ನಂತರ ಪಾವತಿ ನಿರ್ವಹಣೆ ಲೈಫ್ ಟೈಮ್ ಇರ್ತು.
ಹಾಗೆ ಈ ನಮ್ಮ ಉಜ್ಜೀವನ ಹಿರಿಯ ನಾಗರಿಕರ ಬಡಾವಣೆಯಲ್ಲಿ ನಾಲ್ಕು ರೀತಿಯ ಪ್ಯಾಕೇಜ್ಗಳು ನಾವು ಮಾಡ್ತಾ ಇದ್ದು, ಒಂದು 1 BHK 30-40 ಸೈಟಲ್ಲಿ, ಎರಡನೇದು 30-40 ಸೈಟಲ್ಲಿ 2 BHK, ಮೂರನೇದು 30-40 ಸೈಟಲ್ಲಿ 3 BHK duplex ಮನೆ, ಇನ್ನೊಂದು 60-40 ಸೈಟಲ್ಲಿ 3 BHK ಮನೆ. ಸೊ ಈ ರೀತಿ ನಾಲ್ಕು ಪ್ಯಾಕೇಜ್ಗಳಲ್ಲಿ ಮನೆಯ ಕಟ್ಟಿಕೊಡ್ತಾ ಇದ್ದು, ಇದರ ಎಲ್ಲರದೇ ಉಪಯೋಗ ಮಾಡಿಕೊಳ್ಳಬೇಕು. ಹಾಗೆ.
ನಿಮಗೆ ಈಗ ಎಲ್ಲ ವಿವರಗಳ ಬಹುಶಃ ಕೇಳಿದೆ ಅಲ್ಲ. ಈಗ ನಾವು ಈಗ ಮಾಡಕ್ಕಾದಿಷ್ಟೇ, ನಮ್ಮ ಸಂಪರ್ಕ ಸಂಖ್ಯೆಯ ಇದರಲ್ಲಿ ಬತ್ತು, ಆ ಸಂಪರ್ಕ ಸಂಖ್ಯೆಗೆ ನಿಂಗೆ ಬುಕ್ ಮಾಡಿಕು. ಬುಕ್ ಮಾಡಿ ಮತ್ತೆ ಉಳಿದ ವಿವರಗಳ ಹಿಂಗ ಮತ್ತೆ ನಿಂಗ ನೇರವಾಗಿ ಸಂಪರ್ಕ ಮಾಡಿ ಹೇಳ್ತೇನೆ. ಈಗ ಒಟ್ಟಾರೆಯಾಗಿ ನಾವು ಎಂತ ಹೇಳಿದ್ರೆ, ಒಂದು ಪ್ರೀತಿಯಲ್ಲಿ, ಒಂದು ಭದ್ರತೆಯಲ್ಲಿ, ಒಂದು ಗೌರವದಲ್ಲಿ ಬದುಕುವ ನಾವು ಒಂದು ಸರಿಯಾದ ವ್ಯವಸ್ಥೆಯ ನಿವೃತ್ತ ಜೀವನದಲ್ಲಿ ನಾವು ಬದುಕಕ್ಕೂ ಹೇಳುವ ದೃಷ್ಟಿಯಿಂದ ಈ ಒಂದು ಪ್ರಾಜೆಕ್ಟ್ನ ಮಾಡ್ತಾ ಇದ್ದೀವಿ. ನಿಂಗೆಲ್ಲ ಈ ಸೌಲಭ್ಯ ಬೇಕುಳಿದ್ದರೆ, ಈ ವ್ಯವಸ್ಥೆ ಬೇಕುಳಿದ್ದರೆ ನಿಂಗೆಲ್ಲ ಆದಷ್ಟು ಶೀಘ್ರವಾಗಿ ಇದರ ಪಡ್ಕೊಂಬಲಕ್ಕು. ನಮಸ್ಕಾರ.
ಹೇಗೆ ಮಾತಾಡಿದ್ದು ನಮ್ಮ ಗೋಪಾಲಣ್ಣ? ಬೇಕು ಹೇಳಿದರೆ ದಿನಕ್ಕೆ ಇಲ್ಲಿ ಅವರನ್ನ ನಿಂಗ ನೇರ ಕರೆ ಮಾಡಿ ತಿಳ್ಕೊಂಬಲಕ್ಕು. ಕಾಂಬ. ಹರೇ ರಾಮ.